ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಕನ್ನಿಕಾ ಬಂದು ಕಾರಲ್ಲಿ ಕೂತ್ಕೊಂಡಿರ್ತಾಳೆ. ಕಾರಿಂದ ಗ್ಲಾಸ್ ಕೆಳಗೆ ಇಳಿಸ್ಬಿಟ್ಟು ನೋಡಿ ಭಾಗ್ಯನ ನೋಡ್ತಾಳೆ. ಅವಳು ನೋಡಿಬಿಟ್ಟು, ಓ ತಾಂಡವ ನೋಡಿದ್ರೆ ಯಾವುದೋ 5 ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ನಲ್ಲ, ಇವಳು ನೋಡಿದ್ರೆ ಇಲ್ಲಿ ಬೀದಿಲಿ ಬಂದೇನೋ ಮಾಡ್ತಾ ಇದ್ದಾಳೆ, ಇವಳಿಗೆ ಹೇಗಾದರೂ ಮಾಡಿ ಅವಮಾನ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಡ್ರೈವರ್ಗೆ ಹೇಳ್ತಾಳೆ. ಡ್ರೈವರ್ ಹೋಗು ಒಂದು ಊಟ ತೊಗೊಂಬಾ ಅಂಥೇಳಿ ಡ್ರೈವರ್ನ ಕಳಿಸ್ತಾಳೆ. ಈ ಕಡೆ ಧನ್ವಿ ಕಾಲೇಜಲ್ಲಿ ಅವಳ ಫ್ರೆಂಡ್ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಏನೇ ಇವಾಗ ನೀನು ಸೈನ್ ಮಾಡಿಸ್ಕೊಂಬರ್ಬೇಕಲ್ಲ, ಏನು ಮಾಡೋದು ಪ್ಲ್ಯಾನು ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ ಬಂದು, ನನ್ನ ಹತ್ರ ಒಂದು ಐಡಿಯಾ ಇದೆ ಕಣೆ, ಅದಕ್ಕೆ ನೀನು ಸ್ವಲ್ಪ ತಲೆ ಓಡಿಸ್ಬೇಕಷ್ಟೇ ಅಂತ ಹೇಳ್ತಾಳೆ. ಅಯ್ಯೋ ಅದಕ್ಕೇನಂತೆ, ನಾನು ನಿಮ್ಮ ಜೊತೆ ಟ್ರಿಪ್ಪಿಗೆ ಬರೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಹೇಳು ಅಂಥೇಳಿ ಕೇಳ್ತಾಳೆ. ನಿಮ್ಮ ಇನ್ನೊಬ್ರು ಇದ್ದಾರಲ್ಲ ಆಂಟಿ, ಅವ್ರಿಗೆ ಹತ್ರ ಹೋಗ್ಬಿಟ್ಟು ಕೇಳು, ಶ್ರೇಷ್ಠ ಇದ್ದಾರಲ್ಲ ಅವರು ಲಾಸ್ಟ್ ಟೈಮ್ ನಿನ್ನ ಬರ್ಡೇ ಪಾರ್ಟಿನ ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರಲ್ವಾ, ನೀನು ಹೋಗಿ ಅವ್ರ ಹತ್ರ ಕೇಳು ಅಂತ ಹೇಳ್ತಾಳೆ. ನನಗೆ ಅವಳ ವಿಷಯ ಮಾತ್ರ ಹೇಳ್ಬೇಡ, ನಂಗೆ ಇರಿಟೇಟ್ ಆಗುತ್ತೆ ಅಂಥೇಳಿ ಧನ್ವಿ ಹೇಳ್ತಾಳೆ. ಇಲ್ಲ ಕಣೆ, ನಮಗೆ ಹತ್ರ ಬೇರೆ ಆಪ್ಷನ್ ಇಲ್ಲ, ನಿಂಗೆ ನಮ್ಮ ಜೊತೆ ಟ್ರಿಪ್ಪಿಗೆ ಬರಬೇಕಂದ್ರೆ ನೀನು ಸೈನ್ ಮಾಡಿಸ್ಕೊಂಬರ್ಬೇಕು, ಪೇರೆಂಟ್ಸ್ ಸಿಗ್ನೇಚರು ಅಂತ ಹೇಳಿ ಹೇಳ್ತಾಳೆ. ಸರಿ ಓಕೆ, ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಪೂಜಾ ಬಂದು, ಏನಕ್ಕ ನೀನು ಈ ಥರ ಎಲ್ಲ ಫ್ರೀಯಾಗಿ ಊಟ ಎಲ್ಲ ಕೊಡ್ತಾ ಇದೆಯಲ್ಲ, ಹೀಗೆ ಆದರೆ ಏನು ಮಾಡ್ತೀಯ, ನಿನ್ನ ಕೈ ಸುಟ್ಕೋತೀಯ ಅಷ್ಟೇ ಅಂತ ಹೇಳಿ ಭಾಗ್ಯಂಗೆ ಬಂದು ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಇಲ್ಲ ನೀನು ಯೋಚನೆ ಮಾಡಿದ್ಯಾ, ನೀನು ನನಗೊಂದು ಮಾತು ಹೇಳಿದ್ದೆ, ವ್ಯಾಪಾರ ಮಾಡಬೇಕು ಅಂದರೆ ಮೂಲ ಬಂಡವಾಳ ಬೇಕು ಅಂತ ಹೇಳಿದೆಯಲ್ಲ, ಇದೇ ನನ್ನ ಮೂಲ ಬಂಡವಾಳ ಅಂತ ಹೇಳಿದ್ದಕ್ಕೆ ಖುಷಿ ಪಡ್ತಾಳೆ. ಈ ಕಡೆ ಡ್ರೈವರ್ ಹತ್ರ ಬಂದ್ಬಿಟ್ಟು, ಡ್ರೈವರ್ ಬಂದು ಭಾಗ್ಯನ ಹತ್ರ, ಮೇಡಮ್ ನಮಗೊಂದು ಊಟ ಬೇಕಿತ್ತು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಡ್ರೈವರ್ ಭಾಗ್ಯ, ಬನ್ನಿ ಸರ್ ಅದಕ್ಕೋಗೇನು ಅಂತೇಳಿ ಊಟ ಕೊಡೋಕ್ಕೆ ಹೋದ ತಕ್ಷಣ, ಇಲ್ಲ ನಮ್ಮ ಮೇಡಮ್ಮು ಕಾರಲ್ಲಿದ್ದಾರೆ, ನೀವು ಅಲ್ಲೇ ಬನ್ನಿ ಊಟ ಕೊಡಿ ಅಂತೇಳಿ ಹೇಳ್ತಾರೆ. ಭಾಗ್ಯ ಊಟ ತೊಗೊಂಡು ಕಾರ್ ಹತ್ರ ಹೋದ ತಕ್ಷಣ ಅವಳು ಕಾರ್ ಗ್ಲಾಸ್ ತೆಗೆದುಬಿಟ್ಟು, ಏನಮ್ಮ ನೀನು 5 ಸ್ಟಾರ್ ಹೋಟ್ಲಲ್ಲಿ ಇದೆಯಾ ಅಂತ ಅಂದ್ಕೊಂಡಿದ್ದೆ, ನೀನು ನೋಡಿದ್ರೆ ಬೀದಿಗೆ ಬಂದ್ಬಿಟ್ಟಿದ್ಯಲ್ಲ, ಮನೆ ಮನೆ ಮಹಾಲಕ್ಷ್ಮಿ ಆಗಿದ್ದವಳು ನೀನು, ಈಗ ನೋಡಿದ್ರೆ ಬೀದಿ ಲಕ್ಷ್ಮಿ ಆಗ್ಬಿಟ್ಟಿದ್ಯಾ ಅಂತೇಳಿ ಅವಮಾನ ಮಾಡ್ತಾಳೆ. ಸ್ವಲ್ಪ ನಿಧಾನ ಕಾರಿಂದ ಕೆಳಗಿಳಿದು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ಸ್ಗೆ ಹೋಗು, ನಿನ್ನ ಲೈಫು ಮೊದಲೇ ಎಷ್ಟು ಚೆನ್ನಾಗಿತ್ತು, ಡ್ರಾಪ್ ಪಿಕಪ್ಗೊಂದು ಕಾರಿತ್ತು, ಕೈ ತುಂಬ ಸಂಬಳ ಇತ್ತು, ಎಲ್ಲನೂ ಇತ್ತು, ಈಗ ನೋಡಿದ್ರೆ ಬೀದಿಗೆ ಬಂದು ಬಿದ್ದುಬಿಟ್ಟಿದ್ಯಾ ಅಂಥೇಳಿ ಬೇಕು ಅಂತಲೇ ಅವಳಿಗೆ ಅವಮಾನ ಮಾಡ್ತಾಳೆ. ಅದಕ್ಕೆ ಭಾಗ್ಯ, ಏನು ನೀನು ನಿನ್ನ ಸಂಪಾದನೆಯಲ್ಲಿ ನೀನು ದುಡಿತಾ ಇಲ್ಲಮ್ಮ, ನಿನಗೆ ನಿಮ್ಮಪ್ಪ ಮಾಡಿದ ಆಸ್ತಿನಲ್ಲಿ ಮಜಾ ಮಾಡ್ತಾಯಿದೀಯಾ, ನೀನು ಆಫೀಸಲ್ಲಿ ಕೂತ್ಕೊಂಡು ಸೈನ್ ಮಾಡೋದು ಬಿಟ್ಟರೆ ನೀನು ಬೇರೆ ಏನು ಅಂತ ಮಾಡ್ತೀಯಾ ಹೇಳು, ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗಿದೆ ಅಂಥೇಳಿ ಭಾಗ್ಯ ಹೇಳ್ತಾಳೆ. ಈ ಕಡೆ ಅವ್ರ ಅತ್ತೆ ಅವ್ರ ಸೊಸೆ ಹೆಸ್ರಲ್ಲಿ ಒಂದು ದೇವ್ರ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಒಬ್ಬರಿಗೆ ಅವರು ಆಚಾರ್ಯರಿಗೆ ಫೋನ್ ಮಾಡಿರ್ತಾರೆ. ಭಾಗ್ಯ, ಅದಕ್ಕೆ ಭಾಗ್ಯನಮ್ಮ ಬಂದ್ಬಿಟ್ಟು, ಫಸ್ಟು ನಿಮ್ಮ ಮಗನಿಗೆ ಅಂಟ್ಕೊಂಡಿರೋ ಗಂಡಾಂತ್ರಕ್ಕೆ ಪೂಜೆ ಮಾಡಿಸು, ಆಮೇಲೆ ಅದನ್ನು ಬಿಟ್ಟು ಸೊಸೆಗೆ ಹೆಸರಲ್ಲಿ ಪೂಜೆ ಮಾಡು ಅಂಥೇಳಿ ಅವಮಾನ ಮಾಡಿಬಿಟ್ಟು ಹೊರ್ಟೋಗ್ತಾಳೆ.
ಅದಕ್ಕೆ ಈ ಕಡೆ ಕನ್ನಿಕಾ ಬಂದು, ಏ ಚಿಲ್ಲರೆಗಳ, ನಿಮ್ಮ ಮೂರು ಜನಕ್ಕೆ ಅಕೌಂಟ್ ಸೇರಿರೂ ಸಹ ನಂದು ಒಂದಿನ ಸಂಬಳ ಆಗಲ್ಲ ಅಂತ ಹೇಳಿ ಬೈತಾಳೆ. ಹೌದು, ನಾವು ಅದಕ್ಕೆ ಭಾಗ್ಯ, ಹೌದು ನಾವು ಇಡೀ ದಿನ ಮಾಡ್ತೀವಲ್ಲ, ಸಂಸ್ಕಾರವಂತವಾಗಿರ್ತೀವಲ್ಲ, ಅದನ್ನು ನೀನು ಒಂದಿನ ಫಾಲೋ ಮಾಡು ಸಾಕು. ಹೌದಮ್ಮ, ನಮ್ಮ ಅಕೌಂಟಲ್ಲಿ ಅಷ್ಟು ದುಡ್ಡು ಇಲ್ಲದೆ ಇರ್ಬೋದು, ಆದರೆ ನಾವು ಸ್ವಾಭಿಮಾನದಿಂದ ದುಡಿದು ತಿಂತಾಯಿದ್ದೀವಿ, ನಿನ್ನ ಥರ ನೀನು ಅಪ್ಪನ ಮನೆ ಆಸ್ತಿನೆಲ್ಲ ನಾವೇನು ತಿಂತಾಯಿಲ್ಲ ಅಂಥೇಳಿ ಸರಿಯಾಗಿ ಅವಳಿಗೆ ಟಾಕ್ ಕೊಟ್ಟು ಕಳಿಸ್ತಾಳೆ. ಅದಕ್ಕೆ ಈ ಕಡೆ ಪೂಜಾ ಎಲ್ಲರೂ, ನಾವೇನಾದರೂ ಈ ಥರ ಯಾರಾದರೂ ಅವಮಾನ ಮಾಡಿ ಅಂದ್ಕೊಂಡಿದ್ದಿದ್ರೆ ಇಷ್ಟರೊಳಗೆ ಯಾವುದೋ ರೈಲ್ವೆ ಟ್ರ್ಯಾಕ್ ಕೆಳಗಡೆ ಹೋಗಿ ಪ್ರಾಣ ಬಿಟ್ಬಿಡ್ತಾಯಿದ್ವಿ, ಅಥವಾ ಯಾವುದೋ ಒಂದು ಟೈಟಾಗಿರೋ ಫ್ಯಾನ್ಗೆ ನೇಣು ಹಾಕೊಂಡ್ಬಿಡ್ತಾಯಿದ್ವಿ, ನೀನಾಗಿದ್ದಕ್ಕೆ ಇನ್ನೂ ಇಲ್ಲೇ ನಿಂತಿದ್ಯಾ ಅಂತ ಹೇಳಿ ಬೈತಾಳೆ. ಅದಕ್ಕೆ ಭಾಗ್ಯ ಇವಳು ನೋಡಿದ್ರೆ ಕನ್ನಿಕಾ ಬೆವ್ರು ಒರೆಸ್ಕೋತಾ ಇರ್ತಾಳೆ. ನೋಡು, ನಾನು ಬಿಸಿಲಲ್ಲಿ 5 ನಿಮಿಷ ನಿಂತ್ಕೊಂಡಿದ್ದಕ್ಕೆ ನಿಂಗೆ ಆಲ್ರೆಡಿ ಬೆವ್ರು ಬರ್ತಾಯಿದೆ, ಯೋಚನೆ ಮಾಡು, ನಾವು ಬಿಸಿಲಲ್ಲೇ ನಿಂತಿರೋದು ನನಗೆ, ನೀನು ನನಗೇನು ಮಾಡೋಕ್ಕಾಗತ್ತೆ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗು, ಕಾರಲ್ಲಿ ಆರಾಮಾಗಿ AC ಕಾರಲ್ಲಿ ಕೂತ್ಕೊಂಡು ಮಜಾ ಮಾಡ್ಕೊಂಡು ಹೋಗು ಅಂತೇಳಿ ಟಿಶ್ಯೂ ಪೇಪರ್ ತೊಗೊಬಂದು ಕನ್ನಿಕಾ ಕೈಲಿ ಕೊಡ್ತಾಳೆ. ಅದು ಈ ಕಡೆ ಭಾಗ್ಯಳ ವಾಪಸ್ಸು ಭಾಗ್ಯ ಮನೆಗೆ ಬರ್ತಾಳೆ. ಆ ಕಡೆ ಭಾಗ್ಯನ ತಾಯಿ ಬಾಯಿಗೆ ಬಂದಂಗೆ ಬೈತಾರೆ, ಏನೇ ಈ ಥರ ಮಾಡ್ಕೊಂಡು ಬಂದಿದ್ಯಾ, ಊಟ ಎಲ್ಲ ಫ್ರೀಯಾಗಿ ಕೊಟ್ಟರೆ ಏನು ಮಾಡೋದು, ಮತ್ತೆ ಕೈ ಸುಟ್ಕೋತೀಯ ನೀನು ಅಂತೇಳಿ ಭಾಗ್ಯನ ತಾಯಿ ಭಾಗ್ಯಂಗೆ ಬೈತಾರೆ. ಅದಕ್ಕೆ ಪೂಜೆನೂ ಕೂಡ, ಹೌದು ಅಕ್ಕ, ನನಗೂ ಏನೋ ಅದೇ ಥರ ಅನಿಸ್ತಾ ಇದೆ, ಯಾಕೆ ಅಂದರೆ ನೀನು ಊಟನೆಲ್ಲ ಫ್ರೀಯಾಗಿ ಕೊಡ್ತಾ ಇದೆಯಲ್ಲ, ಮತ್ತೆ ನಮಗೇನಾದರೂ ತೊಂದರೆ ಆಗುತ್ತಾ, ನಾವು ತುಂಬ ಓವರಾಗಿ ಕಾನ್ಫಿಡೆನ್ಸಾಗಿ ಮಾಡ್ತಾಯಿದ್ದೀವಿ ಅಂತ ಅನಿಸ್ತಾ ಇದೆ ಅಕ್ಕ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಇದನ್ನೆಲ್ಲ ನಾನು ಗೊತ್ತಿದ್ದೇ ಮಾಡ್ತಾ ಇರೋದು, ಇದನ್ನು ನನಗೇನು ಲಾಸ್ ಆಗಲ್ಲ, ನಾನು ಇದನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಇದು ನನ್ನ ಪೂರ್ತಿ ಆಗೋವರೆಗೂ ನಾನು ನನ್ನ ಸೋಲನ್ನು ಒಪ್ಕೊಳ್ಳಲ್ಲ ಅಂತ ಹೇಳಿ ಬಾಗಿನ ತಾಯಿ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ. ಮತ್ತು ಬಾಗಿನ ಅತ್ತೆ ಅವರ ಗಂಡನ ಹತ್ರ ಹೋಗಿ, ಹೌದು ರೀ ನನಗೂ ಯಾಕೋ ಅನಿಸ್ತಾ ಇದೆ, ಈ ಥರ ಊಟ ಎಲ್ಲ ಫ್ರೀಯಾಗಿ ಕೊಟ್ಟರೆ ಏನು ಮಾಡೋದು ಅಂತ ಹೇಳಿದ್ದಕ್ಕೆ ಬಾಗಿನ ಮಾವ, ಇಲ್ಲ ಅವಳು ನನ್ನ ಮಗಳು, ಯಾವುದೇ ಕಾರಣಕ್ಕೂ ಸೋಲು ಒಪ್ಕೊಳ್ಳಲ್ಲ, ಇದರಿಂದ ಅವಳಿಗೆ ಒಳ್ಳೆಯದೇ ಆಗುತ್ತೆ ನೋಡು ಬೇಕಾದರೆ ಅಂಥೇಳಿ ಬಾಗಿನ ಮಾವ ಕೂಡ ಅವರ ಹೆಂಡತಿಗೆ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನಾಳೆ ಸಂಚಿಕೆಯಲ್ಲಿ ಸಿಗೋಣ. ಬಾಯ್.